ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ಈ ಬಹು ನಿರೀಕ್ಷಿತವಾಗಿ ರೈತರು ಈ ನಮ್ಮ ರೈತ ಮಿತ್ರ stubble mover ಎರಡಡಿ ಮತ್ತು ಒಂದೂವರೆ ಅಡಿ ಏಳು H P nine H P ಮಾಡೆಲ್ನ ಏನು ಬಹು ನಿರೀಕ್ಷಿತವಾಗಿ ಕಾತ್ರದಿಂದ ಕಾಯ್ತಾ ಇದ್ರು. ಮತ್ತು ಏನೆಲ್ಲ ರೈತರು ನೀವು ನಮಗೆ ಸಜೆಷನ್ ಅನ್ನು ಕೊಟ್ಟಿದ್ದೀರಿ, ಆ ಸಜೆಷನ್ ಮುಖಾಂತರ ನಾವು ಅದನ್ನು ರೈತರಿಗೆ ಒದಗಿಸಲೇಬೇಕು, ಅದು ಇದೇ ಸೀಸನ್ನಲ್ಲೇ ನಾವು ಮಾಡಲೇಬೇಕು ಅನ್ನೋ ಒಂದು ಉದ್ದೇಶದಿಂದಾಗಿ ಈಗ ನಮ್ಮದು ಏನು ಈ ಸ್ಟಬಲ್ ಮೂವರ್ನ ನೂತನವಾದ ಬಣ್ಣದ ಮುಖಾಂತರ ವಿಷಯಗಳನ್ನ ನೀವು ಕೇಳಿದ್ರಿ. ಆ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಹೈಟ್ ಅಡ್ಜಸ್ಟ್ಮೆಂಟ್ ಆಗಿರ್ಬೋದು ಮತ್ತು ಬೇರೆ ಬೇರೆ ಏನೆಲ್ಲ ಇವನ್ನ ನೀವು ಕೇಳಿದ್ರಿ, ಅದನ್ನೆಲ್ಲನೂ ಕೂಡ ನಾವು ಈ ಹೊಸ ಮಾಡಲಲ್ಲಿ ನಾವು ಇವಾಗ ಅದನ್ನು ಹೊರತಂದಿದ್ದೀವಿ. ಇದರ ಹೆಚ್ಚಿನ ಮಾಹಿತಿಗಾಗಿ ಕಿರಣ್ ಸಂಪೂರ್ಣ ಕೃಷಿ ಯೂಟ್ಯೂಬ್ ಚಾನಲ್ನಲ್ಲಿ ಬಯೋದಲ್ಲಿ ಪ್ರತಿಯೊಂದು ಡಿಸ್ಕ್ರಿಪ್ಷನ್ನಲ್ಲಿ ಇದೆ. ಇದನ್ನು ನೀವು ಏನಾದರೂ ವೀಕ್ಷಿಸಬೇಕು ಅಂತಂದರೆ ಬಯೋದಲ್ಲಿ ಹೋಗ್ಬಿಟ್ಟು ನೀವು ಅದನ್ನು ವೀಕ್ಷಿಸ್ಬೋದು ಅಂತೇಳಿ ಕೇಳ್ಕೊತಾರೆ.